ಕೈ ತುಂಬ ನಮಸ್ಕಾರ ಸ್ನೇಹಿತರೆ ನಿಮ್ಮೆಲ್ಲರಿಗೂ ಯೋಗ ಮಾಸ್ಟರ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ತಾವ್ಯಾರು ನಮ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಎದುಕೊಳ್ಳಿ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಹಾಗೂ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಬರೆದು ತಿಳಿಸಿ ಹೆಚ್ಚು ಹೆಚ್ಚು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಸ್ನೇಹಿತರೆ ನಾವು ಕಳೆದ ಐದಾರು ವರ್ಷಗಳಿಂದ ಕುಂಡಲಿನಿ ಆ್ಯಕ್ಟಿವೇಶನ್ ಕ್ಲಾಸ್ ಒಂದು ವರ್ಷದ ಕೋರ್ಸನ್ನು ನಾವು ಕೊಡ್ತಾ ಬಂದಿದ್ದೇವೆ ಇದೇನೆಂದರೆ ಪ್ರಾಚೀನ ಗುರುಕುಲಗಳಲ್ಲಿ ಈ ವಿದ್ಯೆಯನ್ನು ಈ ಬ್ರಹ್ಮ ವಿದ್ಯೆಯನ್ನು ಪಡೆಯೋದಕ್ಕೆ ಹತ್ತು ವರ್ಷ ಹನ್ನೆರಡು ವರ್ಷ ಹದಿನೈದು ವರ್ಷ ಬೇಕಾಗಿತ್ತು ಆದರೆ ನಾವು ಅದನ್ನು ಶಾರ್ಟ್ ಮಾಡಿಬಿಟ್ಟು ಕೇವಲ ಒಂದು ವರ್ಷದ ಕೋರ್ಸ್ ಆಗಿ ಕೊಡ್ತಾ ಇದ್ದೇವೆ ಆನ್ಲೈನ್ ದೀಕ್ಷೆ ಇರುತ್ತೆ ಆಫ್ಲೈನ್ ದೀಕ್ಷೆ ಇರುತ್ತೆ ಆಫ್ಲೈನ್ ಭಾನುವಾರ ಮಾತ್ರ ನೇರ ದೀಕ್ಷೆ ಇರುತ್ತೆ ಆ ಆನ್ಲೈನ್ ನೀವು ಯಾವ ಬೇಕಾದರೂ ತಗೋಬೋದು ಗುರು ಕಾಣಿಕೆಯನ್ನು ಸಲ್ಲಿಸಿ ನಿಮಗೆ ಯಾವ ದಿನ ಬೇಕಾದರೂ ನೀವು ಆನ್ಲೈನ್ ದೀಕ್ಷೆ ತಗೋಬೋದು ವಯೋಮಿತಿ ಬಂದು ಹದಿನೆಂಟು ವರ್ಷದಿಂದ ನಲವತ್ತೈದು ವಯಸ್ಸು ಒಳಗಿರುವಂಥ ಸ್ತ್ರೀ ಮತ್ತು ಪುರುಷರಿಗೆ ಆಮೇಲೆ ನಲವತ್ತೈದು ವಯಸ್ಸಿನಿಂದ ಐವತ್ತೈದು ವಯಸ್ಸಿಗೆ ಒಳಗಿರುವಂಥವರಿಗೆ ಕುಂಡಲಿನಿ ಭಾಗ ಎರಡು ಇರುತ್ತೆ ಒಂದನೇ ಭಾಗ ಒಂದು ವರ್ಷದ ಕೋರ್ಸ್ ಆಗಿರುತ್ತೆ ಎರಡನೇ ಭಾಗ ಮೂರು ವರ್ಷದ ಕೋರ್ಸ್ ಆಗಿರುತ್ತೆ ಇದನ್ನ ಎಲ್ಲರೂ ಸದ್ವಿನಿಯೋಗ ಮಾಡ್ಕೋಬೇಕು ಅಂತ ನಾನು ಪ್ರಾರ್ಥನೆ ಮಾಡಿಕೊಳ್ತಾ ಇದ್ದೀನಿ ಅನಂತರ ಸ್ನೇಹಿತರೆ ನಮ್ಮ ಯೂಟ್ಯೂಬಲ್ಲಿ ಬಲಗಡೆ ಮೇಲ್ಗಡೆ ಸಿ ಸಿ ಸಬ್ ಟೈಟಲ್ ಅಂತ ಇರುತ್ತೆ ನೀವು ಅದನ್ನು ಆನ್ ಮಾಡಿಕೊಳ್ಳಿ ನೀವು ಅದನ್ನ ಆನ್ ಮಾಡಿಕೊಂಡ್ರೆ ನಿಮಗೆ ಯಾವ ಭಾಷೆ ಬೇಕೋ ಆ ಭಾಷೆಯಲ್ಲಿ ಕೆಳಗಡೆ ಸ್ಕ್ರೋಲ್ ಆಗಿ ಬರ್ತಾ ಇರುತ್ತೆ ಆಮೇಲೆ ಇನ್ನೊಂದು ನಮ್ಮ ಯೂಟ್ಯೂಬಲ್ಲಿ ಪ್ಲೇ ಲಿಸ್ಟ್ ಮಾಡಿದ್ದೇವೆ ನಮ್ಮ ಹತ್ತಿರ ಸಾಧನೆ ಮಾಡಿದಂಥ ಎಲ್ಲ ಸಾಧಕರ ಅನುಭವ ಅಭಿಪ್ರಾಯ ಅನಿಸಿಕೆಗಳನ್ನು ನಾವು ವಿಡಿಯೋ ಮಾಡಕ್ಕಿದ್ದೇವೆ ಅದರ ಜೊತೆಗೆ ಅವರು ಯಾವ ಊರಿನವರು ಆಮೇಲೆ ಅವರ ಫೋನ್ ನಂಬರ್ ಕೂಡ ಹಾಕಿದ್ದೇವೆ ನಿಮಗೇನಾದರೂ ಸಂದೇಹ ಇದ್ರೆ ಅಥವಾ ಅವ್ರು ನಿಮ್ಮ ಸುತ್ತಮುತ್ತ ಇದ್ರೆ ಅವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡಬಹುದು ಮತ್ತೆ ಅವ್ರ ಹತ್ರ ಹೋಗಿ ನಮ್ಮ ಈ ಒಂದು ವರ್ಷದ ಕೋರ್ಸ್ ಏನಿದೆ ಅದ್ರ ಬಗ್ಗೆ ಮಾಹಿತಿ ಪಡ್ಕೋಬಹುದು ನಿಮ್ಗೆ ಏನಾದ್ರೂ ಕಲಿಬೇಕು ಅಂತ ಆಸಕ್ತಿ ಬಂತು ಅಂದ್ರೆ ನೀವು ನೇರವಾಗಿ ನಮ್ಮ ಜೊ ಹತ್ರ ಭಾನುವಾರ ಬಂದು ದೀಕ್ಷೆ ತಗೋಬಹುದು ಅಥವಾ ಆನ್ಲೈನ್ ನಲ್ಲೂ ಕೂಡ ದೀಕ್ಷೆ ತಗೋಬಹುದು ಆಮೇಲೆ ನಾವು ಹೇಳುವಂತ ಎಲ್ಲಾ ನಿಯಮಗಳನ್ನ ಸರಿಯಾಗಿ ಪಾಲನೆ ಮಾಡಬೇಕು ನಿಮ್ಮ ಸ್ವಂತ ಬುದ್ಧಿಯನ್ನ ಉಪಯೋಗ ಮಾಡಕ್ ಹೋಗಬಾರದು ಇವತ್ತಿನ ಒಂದು ವಸ್ತು ವಿಷಯ ಯಕ್ಷಿಣಿ ವಿದ್ಯೆ ಈ ಯಕ್ಷಿಣಿ ವಿದ್ಯೆ ಕುರಿತು ನನಗೆ ತುಂಬಾ ಕಾಲುಗಳು ಬರ್ತಾ ಇದ್ದಾವೆ ನಾವು ಯಕ್ಷಿಣಿ ವಿದ್ಯೆ ಕಲಿಬೇಕು ದೀಕ್ಷೆ ಕೊಡ್ತೀರಾ ಅಂತ ತುಂಬಾ ಜನ ಕೇಳ್ತಾ ಇದ್ದಾರೆ ಸ್ನೇಹಿತರೆ ಈಗಾಗಲೇ ನಾನು ಅನೇಕ ಬಾರಿ ಯಕ್ಷಿಣಿ ವಿದ್ಯೆ ಬಗ್ಗೆ ಹೇಳಿದ್ದೇನೆ ಆದರೂ ಮತ್ತೆ ಹೇಳ್ತೀನಿ ಕೇಳಿ ಯಕ್ಷಿಣಿ ವಿದ್ಯೆಗಳನ್ನ ಎಲ್ಲರೂ ಕಲಿಯಕ ಆಗೋದಿಲ್ಲ ಯಾಕಂದ್ರೆ ಕೆಲವರಿಗೆ ಮಾತ್ರ ಇವು ವಿದ್ಯೆ ಕಲಿಯಕ ಯೋಗ್ಯತೆ ಇರುತ್ತೆ ಎಲ್ಲರಿಗೂ ಈ ಯಕ್ಷಿಣಿ ವಿದ್ಯೆಯನ್ನ ಕಲಿಯುವ ಅರ್ಹತೆಗಳು ಯೋಗ್ಯತೆಗಳು ಇರೋದಿಲ್ಲ ಇದನ್ನ ತಿಳ್ಕೋಬೇಕು ಯಾಕಂದ್ರೆ ನನಗೆ ಯಾಕೆ ಇಷ್ಟೆಲ್ಲ ಕಾಲಗಳು ಅಂದ್ರೆ ಅನೇಕ ಯೂಟ್ಯೂಬಲ್ಲಿ ಅನೇಕರ ಯೂಟ್ಯೂಬರ್ಗಳು ಯಕ್ಷಿಣಿ ವಿದ್ಯೆ ಕಲಿಯೋದ್ರಿಂದ ಹಾಗೆ ದುಡ್ಡು ಬಂದ್ಬಿಡುತ್ತೆ ಹೀಗೆ ತುಂಡು ಬಂದ್ಬಿಡುತ್ತೆ ಆ ಆಮೇಲೆ ನಿಮ್ ಜೀವನವನ್ನ ಹಂಗ ಬದಲಾವಣೆ ಮಾಡ್ಕೋಬಹುದು ಹಿಂಗ ಬದಲಾವಣೆ ಮಾಡ್ಕೊಬಹುದು ಅವರು ತಮ್ಮ ವ್ಯೂಸ್ ಮಾಡ್ಕೊಳ್ಳೋಸ್ಕರ ಏನೇನೋ ಎಲ್ಲ ಹೇಳ್ಬಿಟ್ಟಿರ್ತಾರೆ ನೀವು ಅದನ್ನ ಕೇಳಿಬಿಟ್ಟು ನಮಗ ಫೋನ್ ಮಾಡ್ತಾ ಇದ್ದೀರಾ ಹ ಎಂತದೇ ಸಮಸ್ಯೆಯಲ್ಲಿ ಸಮಸ್ಯೆಯಿಂದ ಹೊರಗಡೆ ಬಂದ್ಬಿಡ್ತೀರಾ ಹ ಪ್ರಾಪಂಚಿಕವಾಗಿ ನೀವು ಆ ಒಳ್ಳೆ ಶ್ರೀಮಂತರ ಆಗಿಬಿಡ್ತೀರಾ ಹ ಕೈ ತುಂಬಾ ದುಡ್ಡು ಬಂದ್ಬಿಡುತ್ತೆ ಅದು ನೀರಿನ ಒಳೆಯಾಗಿ ಹರಿದ್ಬಿಡ್ತೇ ಯಕ್ಷಿಣಿ ವಿದ್ಯೆ ಬಿಟ್ರೆ ದುಡ್ಡು ಅಂಬ ನೀರಿನ ಒಳೆಯಾಗಿ ಹರಿದು ಬಿಡುತ್ತೆ ಈ ರೀತಿ ವಿಡಿಯೋಗಳನ್ನೆಲ್ಲ ನೋಡಿಬಿಟ್ಟು ನೀವು ನಮ್ಗೆ ಫೋನ್ ಮಾಡ್ತಾ ಇದ್ದೀರಾ ನೀವು ಯಕ್ಷಿಣಿ ವಿದ್ಯೆ ದೀಕ್ಷೆ ಕೊಡ್ತೀರಾ ನಮ್ಗೆ ವೀಕ್ಷಣೆ ಕಲಿಸಿ ಅಂತಂದು ಫೋನ್ ಮಾಡ್ತಾ ಇದ್ದೀರಾ ಸ್ನೇಹಿತರೆ ಯಕ್ಷಿಣಿ ವಿದ್ಯೆಯನ್ನ ಕಲಿಬೇಕಾದ್ರೆ ತಾ ಬಹಳ ಎಚ್ಚರಿಕೆಯಿಂದ ಇರಬೇಕಾಗತ್ತೆ ಆಮೇಲೆ ಇನ್ನೂ ಕೆಲವರು ನನಗೆ ಫೋನ್ ಮಾಡಿದ್ರು ನಾವು ಪುಸ್ತಕವನ್ನ ನೋಡಿಬಿಟ್ಟು ನಾವು ಮಂತ್ರ ಜಪ ಮಾಡಿಬಿಟ್ಟಿದ್ದೇವೆ ಎರಡು ತಿಂಗಳು ಮೂರು ತಿಂಗಳು ಮಂತ್ರ ಜಪ ಮಾಡಿಬಿಟ್ಟಿದ್ದೇವೆ ನಮ್ಗೆ ಏನ್ ಅನುಭವ ಆಗಿಲ್ಲ ಅಂತ ಕೆಲವ್ರು ಹೇಳಿದೆ ನನಗೆ ತೊಂದರೆ ಆಗ್ತಾ ಇದೆ ನಾನು ಜಪ ಮಾಡಿಬಿಟ್ಟಿದ್ದೇನೆ ನಾನು ತೊಂದರೆ ಆಗ್ತಾ ಇದೆ ಅಂತಂದು ಕೆಲವರು ಕೂಡ ಹೇಳಿದ್ದಾರೆ ಅವ್ರ ಅನುಭವವನ್ನು ಕೂಡ ಹೇಳ್ತಾ ಇದ್ದಾರೆ ಸ್ನೇಹಿತರೆ ಈ ವಿದ್ಯೆಯನ್ನು ಕಲಿಬೇಕಾದ್ರೆ ಗುರುವಿನ ಮಾರ್ಗದರ್ಶನ ತುಂಬಾ ಅವಶ್ಯಕತೆ ಇರುತ್ತೆ ಗುರು ಬೇಕು ಅಯ್ಯೋ ಇನ್ನು ಗುರುಗಳ ಹತ್ರ ಹೋದ್ರೆ ಅವ್ರ ಹತ್ರ ದೀಕ್ಷೆ ತಗೋಳಕ್ ಹೋದ್ರೆ ಅವ್ರಿಗೆ ನಾವು ಫೀಸ್ ಕೊಡಬೇಕು ಮತ್ತೆ ಇಲ್ಲಿಂದ ಅಲ್ಲಿಗೆ ಯಾಕೆ ಹೋಗ್ಬೇಕು ಇಲ್ಲಿ ಬಜಾರ್ದಲ್ಲಿ ಒಂದ್ ಐವತ್ತು ರೂಪಾಯಿ ನೂರು ರೂಪಾಯಿ ಕೊಟ್ರ ಪುಸ್ತಕ ಸಿಗ್ತಾವಲ್ಲ ತಗೊಂಡ್ಬಿಡೋಣ ನಮ್ಗೆ ಯಾವ್ದು ಬೇಕು ಯಾವ ಯಕ್ಷಿಣಿ ಬೇಕೋ ಮಂತ್ರ ತಗೊಂಡ್ ಜಪ ಮಾಡಿಬಿಡೋಣ ಸಿದ್ಧಿ ಮಾಡ್ಕೊಂಬಿಡೋಣ ಇಂಥರು ಕೂಡ ತುಂಬಾ ಇದ್ದಾರೆ ಯಾಕಂದ್ರೆ ಜೀವನ ತುಂಬಾ ಕಷ್ಟ ಇರುತ್ತೆ ಪರಿಸ್ಥಿತಿ ಸಂದಿಗ್ಧ ಪರಿಸ್ಥಿತಿ ಇರುತ್ತೆ ಮನೆಯಲ್ಲಿ ಅವಾಗ ಇವರು ವಿಡಿಯೋಗಳನ್ನ ನೋಡಿಬಿಟ್ಟು ಕೆಲವು ಯೂಟ್ಯೂಬರ್ಗಳು ವ್ಯೂವ್ಸ್ ಮಾಡ್ಕೊಳಕ್ಕೋಸ್ಕರ ತುಂಬಾ ಜನ ನೋಡ್ಲಿ ಅನ್ನೋದಕ್ಕೋಸ್ಕರ ವ್ಯೂವ್ಸ್ ಮಾಡ್ಕೊಳಕೋಸ್ಕರ ಯಕ್ಷಿಣಿ ಬಗ್ಗೆ ಇಲ್ಲದನ್ನ ಇದ್ದುದನ್ನ ಇಲ್ಲದನ್ನ ಎಲ್ಲ ಸೇರಿಸಿ ಹೇಳಿಬಿಡ್ತಾರೆ ಆದ್ರೆ ಅವ್ರು ಯಾರು ಸಾಧಕರೇನು ಆಗಿರೋದಿಲ್ಲ ಬೇರೆದವ್ರು ಹೇಳಿರೋದ್ ನೋಡಿಬಿಟ್ಟು ಅದನ್ನು ಕಾಪಿ ಮಾಡ್ಕೊಂಡ್ಬಿಟ್ಟು ಅವ್ರು ಹೇಳಿಬಿಟ್ಟಿರ್ತಾರೆ ಹಾಗಾಗಿ ನೀವೆಲ್ಲ ನನಗ್ ಫೋನ್ ಮಾಡ್ತಾ ಇದ್ದೀರಾ ನನಗೆ ಯಕ್ಷಿಣಿ ದೀಕ್ಷೆ ಬೇಕು ಯಕ್ಷಿಣ ದೀಕ್ಷೆ ಕೊಡಿ ಅಂತಂದು ಸ್ನೇಹಿತರೆ ಯಕ್ಷಿಣಿ ದೀಕ್ಷೆ ನಾವು ಕೊಡ್ತೀವಿ ಇಲ್ಲ ಅಂತ ಅಲ್ಲ ಯೋಗ್ಯತೆ ಅರ್ಹತೆ ಇದ್ರೆ ಮಾತ್ರ ಯಕ್ಷಿಣಿ ದೀಕ್ಷೆನ ಕೊಡ್ತೀವಿ ನನಗ್ ಫೋನ್ ಮಾಡ್ತಾ ಇರೋ ಎಂತರು ಅಂದ್ರೆ ಹೆಂಡತಿ ಮಕ್ಕಳು ಇರುವಂತವ್ರು ಸಂಸಾರಿಗಳು ಇಪ್ಪತ್ತೆಂಟು ಮೂವತ್ತು ವರ್ಷದವರು ಯುವಕರು ಇಂಥವ್ರೆ ನನಗೆ ಯಕ್ಷಿಣ ದೀಕ್ಷೆ ಕೊಡಿ ಅಂತ ಫೋನ್ ಮಾಡ್ತಾ ಇದ್ದಾರೆ ನೋಡಿ ಯಕ್ಷಿಣಿ ದೇವತೆಗಳು ಅವು ಉಪದೇವತೆಗಳಾಗಿರ್ತವೆ ಅವು ಹೆಚ್ಚಾನೆಚ್ಚು ಅವು ಹೆಂಡತಿ ರೂಪದಲ್ಲಿ ಬರ್ತಾವೆ ಅನೇಕರು ಹೇಳ್ತಾರೆ ನೀವು ತಾಯಿ ರೂಪದಲ್ಲಿ ತಗೋಬಹುದು ತಂಗಿ ರೂಪದಲ್ಲಿ ಅಕ್ಕನ ರೂಪದಲ್ಲಿ ತಗೋಬಹುದು ಅನೇಕ ನಮ್ಮದೇ ನಾನು ಹೇಳಿದ್ದೇನೆ ಇಲ್ಲ ಅಂತ ಅಲ್ಲ ಆದ್ರೆ ಆ ರೂಪದಲ್ಲಿ ತೆಗೆದುಕೊಳ್ಬೇಕಾದ್ರೆ ನಿನ್ನಲ್ಲಿ ಅರ್ಹತೆ ಯೋಗ್ಯತೆ ಇರಬೇಕು ನಿನ್ನಲ್ಲಿ ತಪೋಬಲ ಇರಬೇಕು ಜನ್ಮಾಂತರದಲ್ಲಿ ನೀನು ಸಾಧಕನಾಗಿರ್ಬೇಕು ನಿನ್ನಲ್ಲಿ ಪುಣ್ಯದ ಬಲ ಇರಬೇಕು ಅಂದಾಗ ಮಾತ್ರ ನೀನು ತಾಯಿ ರೂಪದಲ್ಲಿ ಸಿಸ್ಟರ್ ಅಕ್ಕ ತಂಗಿ ರೂಪದಲ್ಲಿ ಗೆಳತಿ ರೂಪದಲ್ಲಿ ತಗೋಳಕ್ ಸಾಧ್ಯ ಇರುತ್ತೆ ಆದ್ರೆ ಒಂದು ತಿಳ್ಕೊಳ್ಳಿ ಹೆಚ್ಚಾನೆಚ್ಚು ಯಕ್ಷಣಿಗಳು ಬರೋದು ಯಕ್ಷಣಿಗಳು ಬರೋದು ಹೆಂಡತಿಯ ರೂಪದಲ್ಲಿ ಈ ಹೆಂಡತಿ ರೂಪದಲ್ಲಿ ಬಂದಾಗ ನೋಡಿ ಅದು ಏನಾದ್ರೂ ಹೆಂಡತಿ ರೂಪದಲ್ಲಿ ಬಂದ್ರೆ ಈಗಾಗಲೇ ನೀವು ಮದುವೆ ಮಾಡ್ಕೊಂಡಿರೋಂತ ಹೆಂಡತಿ ಮತ್ತು ಮಕ್ಕಳಿಗೆ ಅಪಾಯ ತೊಂದರೆ ಕೊಡತ್ತೆ ಅಪಾಯ ಕೊಡತ್ತೆ ತುಂಬಾ ಜಾಗೃತೆಯಾಗಿರಬೇಕು ಈಗ ನೀವು ಯಾರಿಗೋಸ್ಕರ ಯಾರ ಸುಖಕ್ಕೋಸ್ಕರ ನೀವು ಯಕ್ಷಿಣಿ ಕಲಿಬೇಕಂತ ಪ್ರಯತ್ನ ಮಾಡ್ತೀರಾ ನಮ್ಮ ಹೆಂಡ್ರ ಮಕ್ಕಳು ಸುಖವಾಗಿರ್ಲಿ ನಮ್ಗೆ ದುಡ್ಡಿಂದು ಸಮಸ್ಯೆ ಆಗದೆ ಇರ್ಲಿ ಈ ಒಂದು ಉದ್ದೇಶ ಇಟ್ಕೊಂಡು ನೀವು ನಮ್ಮ ಹತ್ರ ಯಕ್ಷಿಣಿ ಕಲಿಯಕ್ ಬಂದಿರ್ತೀರ ಆದ್ರೆ ಇಲ್ಲಿ ನಿಮ್ನ ಹೆಂಡತಿ ಮಕ್ಕಳಿಗೆ ಇಲ್ಲಿ ಅಪಾಯ ಇದೆ ಅಂದ್ರೆ ಮತ್ತೆ ಯಕ್ಷಿಣಿ ಯಾಕೆ ಕಲಿಬೇಕು ನಾನು ಅನೇಕ ಜನ ಫೋನ್ ಮಾಡಿದಾಗ ಇದನ್ನೇ ಹೇಳಿದ್ದೇನೆ ಕುಟುಂಬ ಇದೆ ಅಂದ್ರೆ ಯಕ್ಷಿಣಿ ತಂಟೆಗೆ ಹೋಗ್ಬೇಡಿ ಅಂತ ಹೇಳಿದ್ದೇನೆ ನಿಮ್ಗೆ ಹಾಗೂ ಯೋಗ್ಯತೆ ಇದೆ ಅರ್ಹತೆ ಇದೆ ಅನ್ನೋದಾದ್ರೆ ನೀವು ಮದುವೆ ಆಗಿಲ್ಲ ಮುಂದೆ ಮದುವೆ ಆಗೋದಿಲ್ಲ ಅನ್ನೋದಾದ್ರೆ ನೀವು ಯಕ್ಷಿಣಿ ವಿದ್ಯೆ ಸಾಧನೆಯನ್ನ ಮಾಡಿ ನಿಮ್ಮಲ್ಲಿ ಅರ್ಹತೆ ಇದ್ರೆ ಯೋಗ್ಯತೆ ಇದ್ರೆ ಅಥವಾ ಡೈವರ್ಸ್ ಆಗಿದ್ರೆ ಅಥವಾ ವಿದರನ್ ಆಗಿದ್ರೆ ನಿಮ್ಗೆ ಹೇಳ್ತಿ ತೀರಿಕೊಂಡಿದ್ರೆ ನಿಮ್ಗೆ ಮಕ್ಕಳ ಮರಿ ಯಾರೋ ಇರಲಿಲ್ಲ ಅಂದ್ರೆ ಹಂಗಿದ್ದಾಗ ನೀವು ಯಕ್ಷಿಣೀಯ ವಿದ್ಯೆಯನ್ನ ಕಲಿಬಹುದು ಇಲ್ಲ ಅಂತ ಅಲ್ಲ ಕಲಿಬಹುದು ನಿಮ್ಗೆ ಆ ಅರ್ಹತೆಗಳು ಇರಬೇಕು ಮತ್ತೆ ಅಂತ ಹೇಳಿರೋಂಥದ್ದು ಮಾರ್ಕೆಟ್ ಅಲ್ಲಿ ಹೋಗಿ ಯಕ್ಷಿಣೀ ವಿದ್ಯೆ ಪುಸ್ತಕಗಳು ಸಿಕ್ತ ಪುಸ್ತಕ ತಗೊಂಡ್ಬಂದು ನೀವೇ ಸ್ವಂತ ಜಪ ಮಾಡಕ್ ಹೋಗ್ಬೇಡಿ ನಿಮ್ಗೆ ತಿಳಿದಂಗೆ ನೀವೇ ಸಾಧನೆ ಮಾಡಕ್ ಹೋಗ್ಬೇಡಿ ಗುರುಗಳ ಮಾರ್ಗದರ್ಶನ ತುಂಬಾ ಮುಖ್ಯ ಆಗಿರುತ್ತೆ ಗುರುಗಳು ಇದಕ್ಕೆ ಬೇಕೇ ಬೇಕು ಯಾಕಂದ್ರೆ ಅವುಗಳನ್ನ ಯಾವ ರೀತಿ ಜಪ ಮಾಡ್ಬೇಕಾಗುತ್ತೆ ಮತ್ತೆ ಆ ಮಂತ್ರದ ವಿಧಾನ ಹೇಗೆ ಪೂಜೆ ಮಾಡುವ ವಿಧಾನ ಹೇಗೆ ಅದನ್ನ ಆಹ್ವಾನ ಮಾಡುವ ವಿಧಾನ ಹೇಗೆ ಎಷ್ಟು ದಿವಸ ಅದನ್ನ ಆಹ್ವಾನ ಮಾಡ್ಬೇಕಾಗತ್ತೆ ಆಮೇಲೆ ಅದನ್ನ ನಾವು ಯಾವ ರೀತಿ ಬಂದಿರುತ್ತೆ ಅದನ್ನ ಬಂದಿದ್ದನ್ನ ಯಾಕೆ ಸ್ವೀಕಾರ ಮಾಡ್ಬೇಕಾಗತ್ತೆ ಆಮೇಲೆ ಅದಕ್ಕೆ ಯಾವ ರೀತಿ ಊಟವನ್ನು ಕೊಡ್ಬೇಕಾಗತ್ತೆ ಅದ್ರ ಕೈಯಲ್ಲಿ ಮಾತುಗಳು ತಗೋಬೇಕು ಯಾವ ರೀತಿ ಮಾತು ತೆಗೆದುಕೊಳ್ಬೇಕಾಗತ್ತೆ ಇದೆಲ್ಲಾ ವಿಚಾರ ಯಾರು ಹೇಳ್ತಾರೆ ಸಾಧನೆ ಮಾಡಿದ ಸಾಧಕ ಗುರುವೇ ಹೇಳಕ್ ಸಾಧ್ಯ ಅದಕ್ಕೋಸ್ಕರ ಗುರುವಿಲ್ಲದೆ ದಯವಿಟ್ಟು ಯಾರೋ ಯಕ್ಷಿಣಿ ಸಾಧನೆ ಮಾಡಕ್ ಹೋಗ್ಬೇಡಿ ಗುರುವಿನ ಮಾರ್ಗದರ್ಶನದಲ್ಲಿ ನೀವು ಸಾಧನೆ ಮಾಡಿ ಹೌದು ನೀವು ಶ್ರೀಮಂತರಾಗ್ತೀರ ಎಸರುಗಳಿಸ್ತೀರ ಕೀರ್ತಿ ಗಳಿಸ್ತೀರ ಹೌದು ಆಮೇಲೆ ನಿಮ್ಗು ಒಂದು ಸಂಸಾರದ ಒಂದು ಅನುಭವನು ಕೂಡ ನಿಮ್ಗೆ ಸಿಗುತ್ತೆ ಇಲ್ಲಂತ ಅಲ್ಲ ಆದ್ರೆ ಇವೆಲ್ಲ ನಿಯಮಗಳನ್ನ ಪಾಲನೆ ಮಾಡಂಗಿರ್ಬೇಕು ನಿನ್ಗೆ ಅರ್ಹತೆ ಏನಿದೆ ಯೋಗ್ಯತೆ ಏನಿದೆ ಮೊದಲು ಅದನ್ನ ಚೆಕ್ ಮಾಡಿಕೊಳ್ಳಿ ಒಂದೇದು ಆಮೇಲೆ ಒಂದು ಸಲ ಯಕ್ಷಿಣಿ ಬಂದ್ಮೇಲೆ ನೀವು ಜೀವನ ಪರ್ಯಂತ ಅದನ್ನ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕಾಗತ್ತೆ ಅದನ್ನ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕಾಗತ್ತೆ ಏನಾದ್ರೂ ನೀವು ಅದನ್ನ ಮಾತ್ ಕೇಳಿಲ್ಲ ಅಂದ್ರೆ ಯಾವ್ದಾದ್ರು ನಿಯಮಗಳಲ್ಲಿ ಲೋಪದೋಷ ಆದ್ರೆ ಆ ಅದು ಏನಾಗುತ್ತೆ ಅಂದ್ರೆ ನಿಮ್ಮ ಬೆನ್ನಲ್ಲಿ ಬರುತ್ತೆ ನಿಮ್ಮ ಬೆನ್ನ ಎಲುಬಿನಲ್ಲಿ ಬರುತ್ತೆ ನೀವು ಹಾಸಿಗೆ ಹಿಡಿತೀರಾ ನೀವು ಆಸಿಕೆ ಇಡ್ತೀರ ಆಮೇಲೆ ಯಕ್ಷಿಣಿ ಮಾತನ್ನು ನೀವು ಕೇಳದೆ ಇದ್ರೆ ಅದು ಹೇಳ್ತಿರೋ ಮಾತನ್ನು ಕೇಳದೆ ಇದ್ರೆ ನಿಮ್ಮ ನಿಮ್ಮ ತಿಳಿದಂಗೆ ನೀವು ವರ್ತನೆ ಮಾಡಕ್ ಸ್ಟಾರ್ಟ್ ಮಾಡಿದ್ರೆ ಅಥವಾ ಸುಳ್ಳುಗಳು ಹೇಳೋದು ಜನಗಳಿಗೆ ಮೋಸ ಮಾಡೋದು ಈ ರೀತಿ ಹಾದಿಯಲ್ಲಿ ಒಂಟ್ರೆ ಯಕ್ಷಿಣಿಗಳು ಅವು ಸುಮ್ಮನೆ ಇರೋದಿಲ್ಲ ಅವು ನಿಮ್ಗೆ ಎದುರಾಗಿ ನಿಂದಿರ್ತಾವೆ ಆಮೇಲೆ ನೀವು ಯಕ್ಷಿಣಿನ ಮದುವೆ ಆಗಿರ್ತೀರ ಯಕ್ಷಿಣಿಯಿಂದ ಬಿಟ್ಟು ಬೇರೆ ಹುಡುಗಿಯರಿಗೆ ಪ್ರಪೋಸಲ್ ಮಾಡಕ್ ಹೋಗೋದು ಬೇರೆ ಹುಡುಗಿಯರಿಗೆ ನೋಡೋದು ಅವ್ರ ಮೇಲೆ ಮನಸ್ಸು ಈ ರೀತಿ ಏನಾದ್ರೂ ನೀವು ಮಾಡಕ್ ಹೋದ್ರೆ ತುಂಬಾ ಕಷ್ಟ ಆಗತ್ತೆ ಇವು ಎದುರಾಗಿ ಬಿಡ್ತವೆ ಯಕ್ಷಿಣಿಗಳು ನಿಮ್ಗೆ ಅಪೋಸಿಟ್ ಆಗ್ತವೆ ನೀವು ಬೆನ್ನಲ್ಲಿ ಬರ್ತವೆ ನೀವು ಬೆನ್ನಲ್ಲಿ ಬಂತಂದ್ರೆ ನಿಮ್ಮ ಜೀವನ ಏನು ಹೆಂಗ ಗೊತ್ತಾ ನರಕನೇ ಜೀವಂತ ನರಕ ಆಗಿಬಿಡುತ್ತೆ ಇದನ್ನ ನೀವು ನಾನು ಪದೇ ಪದೇ ಹೇಳ್ತಾ ಇದ್ದೀನಿ ಇದನ್ನ ನೀವು ಸರಿಯಾಗಿ ಗಮನಿಸಬೇಕು ನಾನು ಹೇಳ್ತಿರೋದನ್ನ ಸರಿಯಾಗಿ ಗಮನಿಸಬೇಕು ಈಗೇನೋ ನಿನ್ಗ ತುಟ್ಟಿನ ಅವಸರ ಇರುತ್ತೆ ಆ ನಿಮ್ಗೆ ಸಮಸ್ಯೆಗಳಿರುತ್ತೆ ಹೊರಗ ಬರಗಕೋಸ್ಕರ ನಾವು ಯಕ್ಷಣಿ ಕಲಿಬೇಕು ಅಂತ ಆಲೋಚನೆ ಮಾಡ್ತಾರೆ ಆದ್ರೆ ಭವಿಷ್ಯವನ್ನ ಭವಿಷ್ಯದ ದೃಷ್ಟಿಯನ್ನ ನೀವು ಆಲೋಚನೆ ಮಾಡ್ಬೇಕು ಮುಂದೆ ಹೆಂಗೆ ಈಗ ನಾನೀಗ ಇಪ್ಪತ್ತೆಂಟು ಮೂವತ್ತು ವಯಸ್ಸಿನ ಇದ್ದೀನಿ ನನ್ಗೆ ವಯಸ್ಸಾದ್ಮೇಲೆ ಮೂವತ್ತು ಮೂವತ್ತೈದು ಒಳ್ಳೆ ಅರಿವು ಬಂದಿರುತ್ತೆ ಅವಾಗ ಹೆಂಗೆ ನಾನು ಅವಾಗ ನಾನು ಸಂಸಾರ ಬೇಕು ಬೇಕುವೇ ಬೇಡವೇ ಆಗ ನನ್ನ ಪರಿಸ್ಥಿತಿ ಹೆಂಗಿರುತ್ತೆ ಇದೆಲ್ಲ ಆಲೋಚನೆ ಮಾಡಿ ಯಕ್ಷಿಣಿ ವಿದ್ಯೆಯನ್ನ ಕಲಿಯಕ್ಕೆ ಪ್ರಯತ್ನ ಮಾಡಬೇಕು ನಾವು ನಮ್ಮ ಹತ್ರ ದೀಕ್ಷೆ ತಗೊಂಡಿದ್ರೆ ನಾವು ಇದನ್ನೆಲ್ಲ ನೋಡ್ತೀವಿ ನಿಮ್ದು ಪೂರ್ವ ಪಾರ್ವ ಎಲ್ಲ ವಿಚಾರ ಮಾಡಿ ನಿಮ್ಮ ಕುಟುಂಬದ ಪರಿಸ್ಥಿತಿ ಏನಿದೆ ಎಲ್ಲ ವಿಚಾರ ಮಾಡಿ ನಾವು ಯಕ್ಷಿಣಿ ದೀಕ್ಷೆ ಕೊಡ್ತೀವಿ ಸುಮ್ನೆ ನೀವು ದುಡ್ಡು ಕೊಡ್ತೀರಾ ಅಂತ ಹೇಳಿ ನಾವು ಯಕ್ಷಿಣಿ ದೀಕ್ಷೆ ಕೊಡೋದಿಲ್ಲ ನಿಮ್ಗೆ ಹಂಗೆ ಬೇಕಾಗಿದ್ರೆ ಬೇರೆ ಯಾರ ಹತ್ರ ತಗೊಳ್ಳಿ ಆದ್ರೆ ಈ ಮುಂದೆ ಅಪಾಯ ಅಂತ ಕಟ್ಟಿಟ್ಟ ಬುತ್ತಿ ಇರುತ್ತೆ ನೀವು ಯಾವುದನ್ನು ನೀವು ಗಮನಿಸದೆ ನಾವು ಯಕ್ಷಿಣಿ ಸಾಧನೆ ಮಾಡ್ತೀವಿ ಅಂದ್ರೆ ನಿಮ್ಗೆ ಅಪಾಯ ತಪ್ಪಿದ್ದಲ್ಲ ಅದಕ್ಕೋಸ್ಕರ ಒಂದ್ಸಲ ಒಂದ್ಸಲ ಅಲ್ಲ ಹತ್ತು ಸಲ ಆಲೋಚನೆ ಮಾಡಿ ನೀವು ಯಕ್ಷಿಣಿ ದೀಕ್ಷೆ ತಗೊಂಡು ಸಾಧನೆ ಮಾಡ್ಬೇಕು ಅಂತ ಹೇಳ್ತಾ ಇಲ್ಲಿಗೆ ನಾನು ವಿಡಿಯೋ ಮುಗಿಸ್ತಾ ಇದ್ದೀನಿ ನಮಸ್ಕಾರ ಸ್ನೇಹಿತರೆ